ನಮಸ್ತೆ, welcome back to my channel. So Sunday morning ಈ ಡ್ರಿಂಕಿಂದ ನನ್ನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಇದ್ರದ್ದು ಏನೇನು ಹಾಕಿ ಮಾಡ್ಕೊಂಡಿದ್ದೀನಿ ಅಂತ ಶಾರ್ಟ್ ವಿಡಿಯೋನಲ್ಲಿ ತೋರಿಸಿದ್ದೀನಿ, ಸೊ ಚೆಕ್ ಮಾಡಿ. ಸೊ ಅದಾದಮೇಲೆ ಟಿಫನ್ ಮತ್ತು ಕೆಲವೊಂದು ಐಟಮ್ಸ್ನ ಶಾಪ್ ಮಾಡಿದ್ದೀನಿ. ಸೊ ಅದ್ರದ್ದು ರಿವ್ಯೂ ಮತ್ತು ಕೆಲವೊಂದು ಆಫರ್ ಬಗ್ಗೆ ಮಾತಾಡೋದಿದೆ. ಸೊ ಈ ವಿಡಿಯೋನಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಶೇರ್ ಮಾಡ್ತೀನಿ. ಸೊ ಈ ಡ್ರಿಂಕ್ ಏನೇನಕ್ಕೆ ಯೂಸ್ ಆಗುತ್ತೆ ಅನ್ನೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಟ್ರೈ ಮಾಡಿ ನೀವು ಮನೇಲಿ. ನಾ ಕುಡಿದು ನಾನು ಹೇಳಿದ್ನಲ್ಲ, ಸೊ ಮಂತ್ಲಿ ಒಂದೊಂದು ಪಾಟ್ನ ನಮ್ಮ ಮನೆಗೆ ತೊಗೊಂಡು ಬರ್ತೀನಿ ಅಂತ. ಸೊ ಈ ಮಂತಲ್ಲಿ ಗಿಡ ತೊಗೊಂಡು ಬಂದಿದ್ದೀನಿ, ಮನಿ ಪ್ಲ್ಯಾಂಟು. ಸೊ ಇದನ್ನಿನ್ನೂ ಹಾಕಿಲ್ಲ, ಜಸ್ಟ್ ತೊಗೊಂಡು ಬಂದು ಹಂಗೆ ಇಟ್ಟಿದ್ದೀನಿ. ಅದಾದಮೇಲೆ ನೈಟು ಅಮೆಝಾನಿಂದ ಕೆಲವೊಂದು ಐಟಮ್ಸ್ನ ಆರ್ಡ್ರ್ ಮಾಡಿದ್ದೆ. ಸೊ ಅವರು ಡೆಲಿವರಿ ಕೊಟ್ಬಿಟ್ಟು ಹೋದರು ಬಂದು. ಅದಾದಮೇಲೆ ಇನ್ನೊಂದು <laughs> ಇವತ್ತು ಮಾರ್ಕೆಟ್ಗೆ ಹೋಗಿದ್ದೆ, ಇದು ಒಂದು ಎಲ್ಗ ಸೊಪ್ಪು ಸಿಕ್ತು. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ. ಅದು ಚಟ್ನಿ ಅಥವಾ ಏನದು ಏನಾದರೂ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡು ಸ್ಟೋರ್ ಮಾಡೋಣ ಅಂತ ಹೇಳಿ ತರಿಸಿದ್ದೀನಿ. ಸೊ ಇದ್ರದ್ದು ಕೂಡ ಹೇಗೆ ಮಾಡ್ಕೊಳ್ತೀನಿ ಅಂತ ಇವತ್ತಿನ ವೀಡಿಯೋನಲ್ಲಿ ಬರುತ್ತೆ. ಆ್ಯಂಡ್ ಅದಾದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೈಟು ಕೂಡ ನೋಡಿ ಇದಿನ್ನೂ ಎತ್ತಿಟ್ಟಿಲ್ಲ. ನೈಟು ಕೂಡ ಮೋರ್ಗೆ ಹೋಗಿ ಸ್ವಲ್ಪ ಐಟಮ್ಸ್ ಬೇಕಿತ್ತು ಅಂತ ತೊಗೊಂಡು ಬಂದೆ. ಆ್ಯಂಡ್ ಇದು ಒಳ್ಳೆ ಪ್ರೈಸಿಗೆ ಸಿಕ್ತು, one twenty nine rupees. So offer ಪ್ರೈಸಲ್ಲಿ ತುಂಬ ಚೆನ್ನಾಗಿದೆ ಗ್ಲಾಸಿಂದು. ಮತ್ತು ಇನ್ನೊಂದೇನೆಂದರೆ, ಕೆಲವೊಂದು ಐಟಮ್ಸ್ನ ನಾವು ತರಬೇಕಾದ್ರೆ ನಮಗೆ ಐಡಿಯಾ ಇತ್ತು ಅಂದರೆ ಅಮೆಜಾನ್ನಲ್ಲಿ ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ. ಏನಕ್ಕೆ ಅಂತ ಅಂದರೆ, ಇವತ್ತೊಂದು ಪ್ರಾಡಕ್ಟ್ ಯಾವುದ್ರಲ್ಲಿ ತರಿಸ್ದೆ, ವಾಲ್ನಟ್ಟು. ವಾಲ್ನಟ್ಟು ಅಷ್ಟೇ. ಸೊ ವಾಲ್ನಟ್ ಪ್ರೈಸು ಇದ್ರದ್ದು ಬ್ರ್ಯಾಂಡ್ ನಾನು ಮೋರಲ್ಲಿ ಚೆಕ್ ಮಾಡಿದಾಗ ಆ್ಯಕ್ಚುಲಿ ಪ್ರೈಸ್ ಜಾಸ್ತಿ ಇತ್ತು, ಫೋರ್ ತರ್ಟಿ ಫೈವ್ ಇದೆ ಇದರಲ್ಲಿ. ಸೇಮ್ ಶಾಪಲ್ಲಿ ನಾವು ತೊಗೊಬೇಕಂದ್ರೂ ಆಫರ್ ಏನೂ ಇರಲ್ಲ, ಸೊ ಇದೇ ಪ್ರೈಸ್ನ ಪೇ ಮಾಡಬೇಕಾಗುತ್ತೆ. ಆ್ಯಂಡ್ ಅದಾದಮೇಲೆ ನಾನು ಆನ್ಲೈನಲ್ಲಿ ಇದನ್ನು ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಸಿಕ್ತು. ಸೊ ಹಾಗಾಗಿ ಕೆಲವೊಂದು ಪ್ರಾಡಕ್ಟ್ಸ್ನ ನೀವು ಆನ್ಲೈನ್ ಆ್ಯಂಡ್ ಆಫ್ಲೈನ್ ತರಬೇಕಾದ್ರೆ ಆ್ಯಂಡ್ ಪ್ರೈಸ್ ಯಾವ್ದು ಜಾಸ್ತಿ ಇರುತ್ತೆ, ಸೊ ಅದನ್ನು ಒಂದು ಸಲ ಆನ್ಲೈನಲ್ಲಿ ಚೆಕ್ ಮಾಡಿ ಎಲ್ಲಿ ಬೆಸ್ಟ್ ಪ್ರೈಸ್ ಇದೆ ಅಲ್ಲಿ ತೊಗೊಳ್ಳಿ. ಮತ್ತು ಇವತ್ತು ಗಸಗಸೆನೂ ಅಷ್ಟೇ ಮೋರಲ್ಲಿ ಅಲ್ಲೇ ಆ್ಯಕ್ಚುಲಿ ಮೋರು ಅಂದರೆ ಇವಾಗ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ರೆ ನಿಯರ್ ಬೈ ಸ್ಟೋರಿಂದನೇ ಹೋಮ್ ಡೆಲಿವರಿ ಕೊಡೋದು. ಇದು ಪ್ರೈಸ್ ಅಲ್ಲಿ ನಾನು ಚೆಕ್ ಮಾಡಿದಾಗ ಟೂ ಸಿಕ್ಸ್ಟಿ ಫೈವ್ ಇದೆ. ಬಟ್ ಇದು ನಂಗೆ ಆಫರ್ ಪ್ರೈಸಲ್ಲಿ ಅಮೆಜಾನ್ನಲ್ಲಿ one sixty five or one ಸೆವೆಂಟಿಗೆ ಸಿಕ್ಕಿದೆ. ಅರೌಂಡ್ ನೈಂಟಿ ರುಪೀಸ್ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ನೀವು ತರಬೇಕಾದ್ರೆ ಒಂದು ಸಲ ಯೋಚನೆ ಮಾಡಿ ನೋಡಿ. ಈ ಬ್ರಾಂಚ್ ಈ ಬ್ರ್ಯಾಂಡ್ಗಳೆಲ್ಲ ನಿಮಗೆ ಮೋರಲ್ಲೇ ಸಿಗುತ್ತೆ ಆ್ಯಂಡ್ ಯಾವುದೇ ಆಫರ್ಗಳು ಇರಲ್ಲ. ಸೊ ಇದನ್ನು ಅಷ್ಟೇ ಪೇ ಮಾಡಿ ತರ್ತೀವಿ. ಈಗ ಅಮೆಝಾನ್ ಫ್ರೆಶ್ ಫ್ರೆಶಲ್ಲಿ ನೈಟ್ ಆರ್ಡ್ರ್ ಮಾಡಿದ್ರೆ ಡೇ ಟೆನ್ ಒಳಗಡೆ ಡೆಲಿವರಿ ಆಗುತ್ತೆ, ಅಥವಾ ಡೇ ಟೆನ್ ಬಿಫೋರ್ ಅಪ್ಡೇಟ್ ಮಾಡಿದ್ರೆ ಆವತ್ತಿನ ಡೇನೇ ಸೇಮ್ ತ್ರೀ ಟು ಫೋರ್ ಅವರ್ಸಲ್ಲಿ ಡೆಲಿವರಿ ಸಿಕ್ಬಿಡುತ್ತೆ. ಏನಂದರೆ ಈಗ ನೋಡಿ, ಇದರಲ್ಲಿ ಮೋರಲ್ಲೂ ತೊಗೊಂಡು ಬಂದಿದ್ದೀವಿ ಐಟಮ್ಸು, ಬಟ್ ಕೆಲವೊಂದು ಐಟಮು ಪ್ರೈಸ್ ಜಾಸ್ತಿ ಅಂದಿದ್ದನ್ನ ಅಮೆಜಾನ್ನಲ್ಲಿ ಚೆಕ್ ಮಾಡಿ ಕೂಡ ಆರ್ಡ್ರ್ ಮಾಡಿದ್ದೀನಿ. ಸೊ ಏನಾದರೂ ಜಾಸ್ತಿ ಪ್ರೈಸಿಂದು ನೀವು ಪರ್ಚೇಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಒಂದು ಸಲ ಚೆಕ್ ಮಾಡಿ, ಯಾಕಂದರೆ ಹೋಮ್ ಡೆಲಿವರಿ ವಿತಿನ್ ತ್ರೀ ಅವರ್ಸಲ್ಲಿ ಸಿಗೋದ್ರಿಂದ ಸೊ ಅಂಥ ಅರ್ಜೆಂಟಾಗಿ ನಮಗೇನು ಐಟಮ್ಸ್ ಬೇಕು ಅಂತ ಅನಿಸಲ್ಲ. ಸೊ ನೋಡಿ, ಕೆಲವೊಂದು ಐಟಮ್ಸ್ ಅಲ್ಲೂ ಕೂಡ ತೊಗೊಂಡು ಬಂದಿದ್ದೀನಿ. ಹಾಗೆ ಇದು ನಾನು ಹೋದರೆ ಇದನ್ನು ಬಿಡೋದೇ ಇಲ್ಲ, ಅಷ್ಟು ತೊಗೊಂಡು ಬಂದಿಟ್ಟಿರ್ತೀನಿ ಮನೇಲಿ. ಸೊ ಇದ್ರದ್ದು ಒಂದು ಡ್ರಿಂಕ್ನ ಮಾಡ್ತೀನಿ. ಸೊ ಈ ವಿಡಿಯೋನಲ್ಲಿ ಅದು ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಸೊ ಇದು ಇವತ್ತೆಲ್ಲ ಎತ್ತಿಟ್ಬಿಟ್ಟು ಇನ್ನು ಮನೆ ಕ್ಲೀನ್ ಮಾಡೋದು ಜಾಸ್ತಿ ಇದೆ. ಆಲ್ಮೋಸ್ಟ್ ಈ ಕಡೆ ಪ್ಯಾಸೇಜ್ ಎಲ್ಲ ಕ್ಲೀನ್ ಆಗಿದೆ ಇವತ್ತು. ಈ ಕಡೆ ಇದು ನೋಡಿ, ಲಾಸ್ಟ್ ಟೈಮ್ ತೊಗೊಂಡು ಬಂದಿದ್ನಲ್ಲ ಗಿಡ, ಇಲ್ಲಿಟ್ಟಿದ್ದೀನಿ ಬಿಸಿಲಿಗೆ ಇವತ್ತು. ಸೊ ಆಮೇಲೆ ಒಳಗಡೆ ಎತ್ತಿಡಬೇಕು, ಮನೆ ಹತ್ರ ಇದ್ದೀನಲ್ಲ, ಸೊ ಆಚೆ ಸ್ವಲ್ಪ ಬಿಸಿಲಲ್ಲಿ ಇರಲಿ. ವಾರಕ್ಕೊಂದು ದಿನ ಆದರೆ ಈ ಥರ ಆಚೆ ಬಿಸಿಲಲ್ಲಿ ಇಡೋದ್ರಿಂದ ಗಿಡಗಳು ಚೆನ್ನಾಗಿ ಬರುತ್ತೆ. ಸೊ ಇದಿಷ್ಟು. ಆ್ಯಂಡ್ ಇವೆಲ್ಲ ಆಚೆನೇ ಇದೆ, ಇದೊಂದು ಮಾತ್ರ ಒಳಗಡೆ ಟಿ ವಿ ಟೇಬಲ್ ಹತ್ರ ಇಟ್ಕೊಂಡಿದ್ದೀನಿ. ಟೊಮೊಟೊ ಕಿಚಪ್ ತರಿಸಿರೋದು ಕೂಡ ಒಳಗಡೆ ತೊಗೊಂಡೋಗಿಲ್ಲ. ಅಮೆಝಾನಿಂದ ಏನಂದರೆ ಪ್ಯಾಕಿಂಗ್ ಆಗಿ ಬರಲ್ಲ, ಹಂಗಂಗೆ ಡೆಲಿವರಿ ಕೊಟ್ಬಿಡ್ತಾರಲ್ವಾ. ಸೊ ನಾನು ತೊಗೊಂಡು ಬಂದು ಆಚೆನೇ ಇಟ್ಟಿದ್ದೀನಿ. ಇದಿಷ್ಟು ಈ ಥರ ಇದೆ. ಸೊ ಇವಾಗ ಡ್ರಿಂಕ್ ಕುಡ್ದಿಟ್ಟು ಇಟ್ಟಿದ್ದೀನಿ. ಸೊ ಇದೆಲ್ಲ ತೆಗೆದಿಡಬೇಕು. ಆ್ಯಂಡ್ ಅದಾದಮೇಲೆ ಕೆಲವೊಂದು NYKAA ಆರ್ಡ್ರು ಮಾಡಿದೆ. ಸೊ ಐಟಮ್ಸ್ ಕೂಡ ಬಂದಿದೆ. ಸೊ ಅದ್ರದ್ದು ರಿವ್ಯೂ ಎಲ್ಲ ಶೇರ್ ಮಾಡ್ತೀನಿ. ಆ್ಯಂಡ್ ಒಳ್ಳೊಳ್ಳೆ ಪ್ರೈಸ್ಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಏನೇನು ತರಿಸಿದ್ದೀನಿ ಅಂತಲೂ ಕೂಡ ಶೇರ್ ಮಾಡ್ತೀನಿ ಇವತ್ತು. ಸೊ ಆ ಶೇರ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಎಲ್ಲ ಸಗ್ರಿಗೇಟ್ ಮಾಡಿಬಿಡ್ತೀನಿ, ಆಮೇಲೆ ವಿಡಿಯೋ ಶೂಟ್ ಮಾಡುವ. ಸೊ ಇಲ್ಲಿದೆ NYKAAಯಿಂದ ತರಿಸಿರೋದು bill. Actually maybe thousand something ಏನೋ ಆಗಿದೆ, ಬಟ್ ಫ್ರೀ ಗಿಫ್ಟು ಅಷ್ಟೇ ಬಂದಿದೆ ನೋಡಿ. ಇದೊಂದು ಫ್ರೀ ಗಿಫ್ಟ್ ಬಂದಿರೋದು, ಮತ್ತು ಇದು ಲಿಪ್ಸ್ಟಿಕ್ ಒಂದು ಫ್ರೀ ಗಿಫ್ಟ್ ಬಂದಿದೆ. Then ಒಂದು ಫೇಸ್ ವಾಶ್ ಏನೋ, ಫೇಸ್ ವಾಶ್ ಹಾಂ ಇದೊಂದು ಫ್ರೀ ಬಂದಿದೆ. ಹಾಂ, ಫೇಸ್ ವಾಶ್ ಬಂದು. ಸೊ ಇದೆರಡು ಪ್ರಾಡಕ್ಟು ಆರ್ಡ್ರು ಮಾಡಿರೋದಕ್ಕೆ ಸೊ ಈ ತ್ರೀ ಪ್ರಾಡಕ್ಟ್ಸು ಫ್ರೀಯಾಗಿ ಬಂದಿರೋದು. ಸೊ ಇದ್ರ ಪ್ರೈಸ್ ಇದಕ್ಕೆ ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಸೊ ಫೋರ್ ಟ್ವೆಂಟಿ ರುಪೀಸ್ ಇದೆ ಇದು. ಸೊ ಫೋರ್ ಟ್ವೆಂಟಿಲಿ twenty rupees discount, sorry twenty percent discount ಆದರೆ ಲೆಕ್ಕ ಮಾಡಿ ಎಷ್ಟಾಗುತ್ತೆ ಅಂತ. ಮತ್ತು ಇದು ಬಂದು serum or toner, serum face serum ಇದು. ಸೊ ಇದು ಪ್ರೈಸ್ ಬಂದು ಎಷ್ಟಿದೆ? ಹಾಂ, six forty nine six forty nine around four twenty ಅಂದರೆ ಲೆಕ್ಕ ಹಾಕ್ಕೊಳ್ಳಿ ತೌಸಂಡ್, ಹಾಂ ತೌಸಂಡ್ ಸಮಥಿಂಗ್ ಬರುತ್ತೆ. ಸೊ ತೌಸಂಡ್ ಸಮಥಿಂಗ್ಗೆ ಟ್ವೆಂಟಿ ಪರ್ಸೆಂಟ್ ಅಪ್ಲೈ ಆಗಿದೆ. ಸೊ ಅದಾದಮೇಲೆ ಇಲ್ಲಿ ಗಿಫ್ಟ್ ಬಂದಿದೆಯಲ್ಲ, ಸೊ ಗಿಫ್ಟ್ದು ಪ್ರೈಸು ತೋರಿಸ್ತೇನೆ ನಿಮಗೆ. ಸೊ not for sale ಅಂತ ಇದೆ, ಬಟ್ ಎನಿವೇ ಸೊ ಇದ್ರದ್ದು ಅರೌಂಡ್ ಒಂದು ಟೂ ಹಂಡ್ರೆಡ್ ಸಮಥಿಂಗ್ ಇರುತ್ತೆ, ಓಕೆನಾ. ನೆಕ್ಸ್ಟ್ ಇದ್ರದ್ದು ಬಂದು ಲಿಪ್ಸ್ಟಿಕ್ ನಾನು ಇದನ್ನು ಚೆಕ್ ಮಾಡಿದೆ. ಲೈಕ್ ಇದ್ರದ್ದು ಪ್ರೈಸ್ ಬಂದು ನೋಡಿ ಫೋರ್ ನೈಂಟಿ ನೈನ್ ಇದೆ. ಸೊ ಆಲ್ಮೋಸ್ಟ್ ಇಲ್ಲಿ ತೌಸಂಡ್ ರುಪೀಸ್ ಪರ್ಚೇಸ್ ಮಾಡಿದರೆ ತೌಸಂಡ್ ರುಪೀಸ್ ಅಷ್ಟು ಗಿಫ್ಟ್ ಬಂದಿದೆ ಇವ ವಿತ್ ಡಿಸ್ಕೌಂಟ್ ಆಲ್ಸೋ. ಸೊ ನಾಳೆ ಲಾಸ್ಟ್ ಡೇಟ್ ಇದೆ. ಸೊ ಯಾರಾದರೂ ಬೈ ಮಾಡೋ ಥರ ಇತ್ತು ಅಂತ ಅಂದರೆ ಸೊ ಬೈ ಮಾಡಿ. ಸೊ ನಾನಿಲ್ಲಿ ಬೈ ಮಾಡಿರೋದು ಸರಮ್, ಸೊ ಫೇಸ್ ವಾಶ್ ಅದೇ ಬ್ರ್ಯಾಂಡ್ ಬಂದಿದೆ, ಬಟ್ ಲಾಸ್ಟ್ ಸಿಂಪಲ್ ಅನ್ನೋ ಬ್ರ್ಯಾಂಡಿಂದ ತರಿಸ್ಕೊಂಡಿದ್ದೀನಿ, ಅದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು toner. So toner, serum, face wash ಆಯಿತು. ಸೊ ಮಾಯಿಶ್ಚರೈಸರ್ ಅಥವಾ ಸನ್ಸ್ಕ್ರೀನ್ನ ನಾನು ಲಾಸ್ಟ್ ವಿಡಿಯೋನ ಶೇರ್ ಮಾಡಿದ್ದೆ, ಸೊ ಯಾವ್ದ್ಯಾವ್ದನ್ನ ಬಳಸ್ತೀನಿ ಅಂತ ಹೇಳಿ. ಸೊ ಇದು ಪ್ರಾಡಕ್ಟ್ ರಿವ್ಯೂ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿನೇ ನಾನು ಅಮೌಂಟ್ನ ಇನ್ವೆಸ್ಟ್ ಮಾಡಿ ತರಿಸಿರೋದು. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೈಕಾ ಅಥವಾ ಮಿಂತ್ರ ಎರಡೂ ಕಡೆ ಸಿಗುತ್ತೆ. ಸೊ ಎರಡರಲ್ಲಿ ನೀವು ಕಾರ್ಟಲ್ಲಿ ಚೆಕ್ ಮಾಡಿ ಯಾವುದರಲ್ಲಿ ಎಷ್ಟು ಡಿಸ್ಕೌಂಟ್ ಅಪ್ಲೈ ಆಗ್ತಿದೆ ಆ್ಯಂಡ್ ಫೈನಲ್ ಪ್ರೈಸ್ ಏನು ಬರ್ತಿದೆ ಅಂಥೇಳಿ. ಸೊ ಯಾವುದ್ರಲ್ಲಿ ಕಡಿಮೆ ಇರುತ್ತೋ ಅದರಲ್ಲಿ ಪರ್ಚೇಸ್ ಮಾಡಿ. ಸೊ ನಾನು ಎರಡರಲ್ಲಿ ಚೆಕ್ ಮಾಡಿನೇ ಸೊ ನೈಕಾದಲ್ಲಿ ಬೆಸ್ಟ್ ಆಫರ್ ಸಿಕ್ಕಿದೆ and even gift also. So ಹಾಗಾಗಿ ನಾನು ನೈಕಾದಲ್ಲಿ ತೊಗೊಂಡಿದ್ದು. ಮತ್ತು ಕೆಲವೊಂದು ಐಟಮ್ಸ್ನ ಮಿಂತ್ರದಲ್ಲೂ ತರಿಸ್ತೀನಿ, ಡಿಪೆಂಡ್ಸ್ ಆನ್ ಪ್ರೈಸ್ ಯಾವುದ್ಯಾವುದು ಅಂತ ಚೆಕ್ ಮಾಡಿ. ಆ್ಯಂಡ್ ಇದೇನು ಅಂತ ನೋಡಿಲ್ಲ, ಇದು not for sale ಅಂತ ಇದೆ. ಒಂದು ನಿಮಿಷ ಓಪನ್ ಮಾಡಿಬಿಡ್ತೀನಿ. ಇದರಲ್ಲೇನೋ ಎರಡು ಐಟಮ್ ಇದೆ, ಸೊ ಏನಂತ ನೋಡುವ. ಹ್ಞೂ ಏನಿದು? ಮೂನ್ ಕಿಸ್ ಡ್ರಾಮಾ ಅಂತ ಇದೆ. May be lip care or perfume ಇರುತ್ತೆ. ಆ್ಯಂಡ್ ಇನ್ನೊಂದೇನೋ ಇದೆ. ಆ್ಯಕ್ಚುಲಿ ಬ್ಯಾಗ್ ನೋಡಿ ಸಖತ್ತಾಗಿದೆ, ಛೋಟಾ ಬ್ಯಾಗ್. ಏನಿದು? Lily Miss sunshine body lotion S P F thirty five. So ಒಂದು body lotion, face wash, lipstick and ಇದೇನಂತ ಆ್ಯಕ್ಚುಲಿ ನನಗೆ ಗೊತ್ತಾಗಿಲ್ಲ. ಸೊ ನೈಕಾದಲ್ಲೇ ಇದು ನೇಮ್ ಹಾಕಿ ಸರ್ಚ್ ಮಾಡ್ತೀನಿ ಏನು ಅಂತ. ಏನೋ ಬಾಡಿ ರಿಲೇಟೆಡ್ ಇದೆ, ಪ್ಲಮ್ ಬಾಡಿ ಲವಿನ್ ಅಂತಿದೆ, ಬಟ್ ಏನಂತ ನನಗೂ ಗೊತ್ತಿಲ್ಲ ಗೈಸ್. ಒಂದ್ಸಲಿ ಚೆಕ್ ಮಾಡ್ತೀನಿ ಏನಿರ್ಬೋದು ಅಂತ. ಅವ್ರ ನೈಲ್ ಪಾಲಿಶ್ ಥರನೂ ಗೊತ್ತಾಗ್ತಾ ಇಲ್ಲ ನನಗೆ ಏನು ಅಂತ. ಓಪನ್ ಮಾಡಿ ನೋಡ್ತೀನಿ. ತೌಸಂಡ್ ರುಪೀಸ್ಗೆ ತೌಸಂಡ್ ರುಪೀಸ್. ಆ್ಯಂಡ್ ಇದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಸೊ ಇದಿಷ್ಟು. ಸೊ ನಿಮ್ಗೇನಾದರೂ ಈ ಥರ ನೀವು ಪ್ರಾಡಕ್ಟ್ನ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಪ್ರೆಸೆಂಟ್ ಟೈಮು ಒಳ್ಳೆ ಆಫರ್ ಇದೆ. ಏನೇನು ಬೇಕು ಅಂತ ವಿಶ್ ಲಿಸ್ಟ್ ಮಾಡಿ, ಕಾರ್ಟಿಗೆ ಆ್ಯಡ್ ಮಾಡಿ, ಪರ್ಚೇಸ್ ಮಾಡಿ ಅಂತ ಹೇಳ್ತಾ. ಸೊ ಸಂಡೇ ಬಂದು ಇನ್ನೂ ಏನೇನು ಕೆಲಸ ಇದೆ ಅಂದರೆ, ಇದಿನ್ನೂ ರೀಪಾಟ್ ಮಾಡಿಲ್ಲ. ಅಲ್ಲಿ ನೋಡಿ ಆಚೆ ಕಾಣಿಸ್ತಿದೆ ಅಲ್ಲ, ಸೊ ಅಲ್ಲೂ ಏನೋ ಸ್ವಲ್ಪ ಏನೋ ಮಾಡ್ತಾಯಿದ್ದೀನಿ ತುಳಸಿ ಗಿಡದ್ದು, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಅದಾಯಿತು. ಇನ್ನೊಂದು ಮೀಶೋಯಿಂದ ಏನೋ ತರಿಸಿದ್ದೆ, ಇಲ್ಲೇ ಇದೆ ಬಟರ್ಫ್ಲೈ, ತುಂಬ ಚೆನ್ನಾಗಿದೆ. ಸೊ ಇದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡುವ. ಈಗ ಓಪನ್ ಮಾಡಿ ನೋಡೋಷ್ಟು ಪೇಷನ್ಸ್ ಇಲ್ಲ, ಇಷ್ಟು ಕಾಣಿಸ್ತಾ ಇದೆ. ಮತ್ತು ಇನ್ನೊಂದೆರಡು ಪ್ರಾಡಕ್ಟ್ಸ್ ಬರೋದಿದೆ, ಹಾಗಾಗಿ ಬಂದಮೇಲೆ ತೋರಿಸ್ತೀನಿ. ಸೊ ಇದಿಷ್ಟು NYKAA ಶಾಪಿಂಗ್.